ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನೇನಂತಂದರೆ ಹಿಸ್ಟ್ರಿ ಕ್ವಶನ್ ಪೇಪರನ್ನು ಮಾಡ್ತೀನಿ ಎಂಬ ಒಂದು ಹೇಳಿದ್ದೆ ನಾನು ನಿನ್ನೆ. ಸೊ ಆ ಒಂದು ಕಾರಣಕ್ಕಾಗಿ ಇವಾಗ ಹಿಸ್ಟ್ರಿ ಸ್ವಲ್ಪ ಸಾಲ್ವ್ ಮಾಡೋಣ ಅಂತ ಬಂದಿದ್ದೀನಿ. ಬಟ್ ಇಲ್ಲಿ ನನಗೆ ಏನಪ್ಪ ಅಂತಂದರೆ ತುಂಬ ಒಂದು ಕಷ್ಟಕರವಾದಂಥ ಒಂದು ಪೇಪರ್ ಅಂತಂದು ಹೇಳ್ಬೋದು. ಯಾಕಂದರೆ ತುಂಬ ಒಂದು ಟಫ್ ಇತ್ತು ಇದು, ಸುಮ್ಮನೆ ಹಾಗೆ ಎಲ್ಲರಿಗೂ ಮಾಡೋಕ್ಕಾಗೋದಿಲ್ಲ. ಸೊ ನಿನ್ನೆಯಿಂದ ನಾವು ನೋಡ್ತಾ ಇದ್ದೀರಾ, ಎಲ್ಲ ವಿಷಯ ಮಾಡ್ತಾ ಇದ್ದಾರೆ. ಕನ್ನಡ ಮಾಡಿದ್ದಾರೆ, ಪೊಲಿಟಿಕಲ್ ಸೈನ್ಸ್ ಮಾಡಿದ್ದಾರೆ, ಜೊತೆಗೆ ಎಕನಾಮಿಕ್ಸ್ ಆಗಿದೆ. ಪೇಪರ್ ಒನ್ ಅಂತೂ ಲೆಕ್ಕಕ್ಕೆ ಇಲ್ಲ, ಅಷ್ಟು ಜನ ಪೇಪರನ್ನು ಅನಲೈಸ್ ಮಾಡಿದ್ದಾರೆ ಅಥವಾ ಸಾಲ್ವ್ ಮಾಡಿದ್ದಾರೆ. ಆದರೆ ಇತಿಹಾಸ ಇದುವರೆಗೂ ಕೂಡ ಯಾರೂ ಮಾಡಿರೋದಿಲ್ಲ. ಬಟ್ ಇಲ್ಲಿ ಏನಂತಂದರೆ ಎಸ್, ಸೊ ನಮ್ಗೆ ಇದರಿಂದನೇ ಗೊತ್ತಾಗುತ್ತೆ ಏನಂದರೆ ಹಿಸ್ಟ್ರಿ ಪೇಪರ್ ತುಂಬ ಸ್ವಲ್ಪ ಟಫ್ ಇತ್ತು ಅಂತಂದು. ಆದರೂ ನಾನು ಕೂಡ ಏನಂತಂದರೆ ಪ್ರಮುಖ ಒಂದು ಐವತ್ತು ಪ್ರಶ್ನೆಗಳನ್ನು ತೊಗೊಂಬಂದಿದ್ದೇನೆ. ಅದರಲ್ಲಿ ನನಗೆ ಎಕ್ಯುರೇಟ್ ಅಂದರೆ ಎಕ್ಯುರೇಟ್ ಅಂದರೆ ಇಲ್ಲಿ ನಾನು ಹೇಳಬಹುದು ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಅಂತಂದು ಹೇಳ್ಬೋದು. ಯಾಕಂದರೆ ನಾನು ಇವಾಗ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಏನಿದಾವಲ್ಲ, ಸೊ ಅವನ್ನಷ್ಟೇ ತೊಗೊಂಬಂದಿದ್ದೀನಿ. ಜಸ್ಟ್ ನಾನು ಒಂದು ಐವತ್ತು ಪ್ರಶ್ನೆಯನ್ನು ತೊಗೊಂಡಿದ್ದೀನಿ. ಅದರಲ್ಲಿ ನನಗೆ ಸಿಕ್ಕಂಥವು ಎಷ್ಟಂದರೆ ಕೇವಲ ಒಂದು ಇಪ್ಪತ್ತು ಆನ್ಸರ್ಗಳು ಸಿಕ್ಕಿವೆ. ಸೊ ಅವೆಲ್ಲವೂ ಕೂಡ ಏನಂತಂದ್ರೆ ಒಂದಿಷ್ಟು ಆಥರ್ಸ್ ಬುಕ್ನಲ್ಲಿ ನನಗೆ ಸಿಕ್ಕಂಥ ಉತ್ತರಗಳು ಅಂತಂದೇ ಹೇಳ್ಬೋದು. ಸೊ ಅವುಗಳನ್ನು ನಾನು ಏನಂತಂದರೆ ಇವಾಗ ನಿಮ್ಮ ಮುಂದೆ ಸಾಲ್ವ್ ಮಾಡ್ತಾ ಹೋಗ್ತೀನಿ, ನೋಡೋಣ. ಅದೇನಾದರೂ ನಿಮಗೂ ಸರಿಯಾಗಿದ್ದರೆ ಅಥವಾ ನೀವು ಕೂಡ ಅದನ್ನು ಹಾಕಿದರೆ ಅದು ನಿಮ್ಮದು ಸರಿಯಾಗಿದ್ದಂಥ ಉತ್ತರ ಅಂತಂದು ಹೇಳ್ಬೋದು. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದಾವೆ ಇವಾಗ ನಾನು ಹೇಳ್ತಾ ಇರೋದು. ಅದೇ ನಿಮ್ಗೆ ಹೇಳಿದೆ ಐವತ್ತು ಪ್ರಶ್ನೆಗಳನ್ನು ತೊಗೊಂಬಂದಿದ್ದೀನಿ ಮೇನಾಗಿ. ಅದರಲ್ಲಿ ಎಷ್ಟಂದರೆ ಇಪ್ಪತ್ತು ಪ್ರಶ್ನೆಗಳು ಎಕ್ಯುರೇಟ್ ಆನ್ಸರ್ಗಳು ನನಗೆ ಸಿಕ್ಕಿವೆ. ಸೊ ಅವುಗಳನ್ನು ತೊಗೊಂಬಂದಿದ್ದೀನಿ. ತುಂಬ ನಿನ್ನೆ ಸಾಯಂಕಾಲದಿಂದ ಇವತ್ತಿನವರೆಗೂ ಕೂಡ ನಾನು ಸ್ವಲ್ಪ ಬಹಳಷ್ಟು ಸರ್ಚ್ ಮಾಡಿದಾಗ ನನಗೆ ಸಿಕ್ಕಂಥ ಉತ್ತರಗಳು ಅಂತಂದು ಹೇಳ್ಬೋದು. ಬಹಳಷ್ಟು ಟಫೆಸ್ಟ್ ಆದಂಥ ಒಂದು ಎಕ್ಸಾಮ್ ಆದ ಒಂದು ಕಾರಣದಿಂದ ಉತ್ತರಗಳು ಸ್ವಲ್ಪ ದೊರೀತಾ ಇಲ್ಲ. ನೋಡೋಣ ಎಷ್ಟಾಗುತ್ತೋ ಅಷ್ಟು ನಮ್ಮ ತೊಗೊಂಬಂದು ಮಾಡ್ತಾ ಹೋಗ್ತೀನಿ. ಬಟ್ ಇವಾಗ ಹೇಳಬೇಕು ಅಂತ ಒಂದು ಟ್ವೆಂಟಿ ಆನ್ಸರ್ಸ್ಗಳನ್ನ ಇಲ್ಲಿ ತೊಗೊಂಬಂದಿದ್ದೀನಿ ನಾನು. ಎಸ್, ಬನ್ನಿ ಹಾಗಂದರೆ ನೋಡೋಣ. ಇತಿಹಾಸ ಎ ಒನ್ ಇದೆ ನೋಡಿ ನನ್ನ ಕಡೆ. ಇದು ನನಗೆ ಬಂದಂಥ ಒಂದು ವರ್ಷನ್ ಅಂತಂದು ಹೇಳ್ಬೋದು. ನಾನು ಕೂಡ ನಿನ್ನೆ ಮೊನ್ನೆ KSET ಬರೆದಿದ್ದೆ. ಸೊ ನನಗೆ ಬಂದಂತಹ ಎ ಒನ್ ಪತ್ರಿಕೆ ಎ ಒನ್ ವರ್ಷನ್ ಬಂದಿತ್ತು. ಸೊ ಆ ಒಂದು ಪತ್ರಿಕೆಯಲ್ಲಿನೇ ನಾನಿವಾಗ ನೋಡ್ತಾ ಹೋಗ್ತೀನಿ. ಓಕೆ, ಬನ್ನಿ ಇತಿಹಾಸ KSET ಎರಡು ಸಾವಿರದ ಇಪ್ಪತ್ನಾಲ್ಕರ ಕೀ ಆನ್ಸರ್ಗಳು. ಮೊದಲ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡಿ, ಕೆಳಗಿನ ಪ್ರಬುದ್ಧ ಹರಪ್ಪನ ತಾಣಗಳಲ್ಲಿ ಯಾವುದು ಆರಂಭಿಕ ಹರಪ್ಪನ್ ಮಟ್ಟವನ್ನು ಹೊಂದಿದೆ ಅಂತಂದಿದೆ. ಇಲ್ಲಿ ನೋಡಿದಾಗ ನಮ್ಗೆ ಏನು ಅನ್ಸುತ್ತಪ್ಪ ಅಂತಂದರೆ ಆರಂಭಿಕ ತಾಣಗಳಲ್ಲಿ ಅಂತ ಹೇಳಿದ್ದಾರೆ. ಪ್ರಾರಂಭಿಕವಾಗಿ ನಮಗೆ ಹರಪ್ಪನ್ ಮಟ್ಟವನ್ನು ಹೊಂದಿದ್ದಂತಹದ್ದು ಅಂತಂದು ಹೇಳಿದ್ದಾರೆ. ಲೋತಾಲಿದೆ, ಬಿರಾನಿದೆ, ಮಿತ ಏನು ಮಿತಾತಲ್ ಅಂತಂದಿದೆ, ಅಲಂಗಿಪುರ ಅಂತಂದಿದೆ. ಸೊ ನಮ್ಗೆ ಏನಾಗತ್ತೆ ರೀ ಇಲ್ಲಿ ಏನು ಹರಪ್ಪನ್ ತಾಣಗಳು ಅಂತಂದಾಗ ನಮಗೆ ಮೊಟ್ಟ ಮೊದಲಿಗೆ ಬಾರಿಗೆ ಪತ್ತೆ ಮಾಡಿದ್ದು ಯಾವುದಂದರೆ ಕಾಲಿಬಂಗನ್ ಅಂತ ಹೇಳ್ತೇವೆ ನಾವು. ಕಾಲಿಬಂಗನ್ ನಗರ ಫಸ್ಟ್ ಸಿಕ್ಕಿತ್ತು ನಮಗೆ ಅದು. ಆದರೆ ನಮಗೆ ಅದು ಹರಪ್ಪನ್ ಒಂದು ನಾಗರಿಕತೆಗೆ ಸಂಬಂಧಪಟ್ಟಂಥ ಸ್ಥಳ ಅಂತ ನಮಗೆ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಗುತ್ತೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಕಾಲಿಬಂಗನ್ ಪ್ರದೇಶ ಸಿಕ್ಕಿರುತ್ತೆ. ಜೊತೆ ಜೊತೆಗೆ ಇದರ ನಂತರ ಸಿಕ್ಕಂತಹ ಪ್ರಮುಖ ತಾಣಗಳನ್ನು ಗಮನಿಸಿದಾಗ ಹರಪ್ಪ ಬರುತ್ತೆ, ಮೊಹೆಂಜೊದಾರೋ ಬರುತ್ತೆ, ಲೋಥಲ್ ಬರುತ್ತೆ. ಈ ಬಿರಾನ್ ಮತ್ತು ಮಿಥಲಾಲ್ ಮತ್ತು ಅಲಂಗಿಪುರ ಏನಂದರೆ ಇವು ಇತ್ತೀಚೆಗೆ ಕಂಡುಹಿಡಿದಂಥ ಪ್ರದೇಶಗಳು ಅಂತಂದು ಹೇಳ್ಬೋದು. ಸೊ ಅದಕ್ಕಾಗಿ ಏನಂತಂದ್ರೆ ಈ ಕಾಲಿಬಂಗನ್, ಹರಪ್ಪ, ಮೊಹೆಂಜೋದಾರದ ನಂತರ ಲೋಥಾಲ್ ಬರುತ್ತೆ. ಇಲ್ಲಿ ಕಾಲಾನುಕ್ರಮವನ್ನು ಗಮನಿಸಿದಾಗ ಸ್ವಲ್ಪ ಏನು ಬರುತ್ತಂದ್ರೆ ಲೋಥಾಲ್ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಅದಕ್ಕಾಗಿ ನಾನು ಲೋಥಾಲ್ ತಗೊಳ್ತಾ ಇದ್ದೀನಿ. It's very important and it is final key answer ಅಂತಂದು ಹೇಳ್ಬೋದು. ನೀವು ನೋಡಿ ಬೇಕಂದರೆ ಸರ್ಚ್ ಮಾಡಿ, ಅವಾಗ ಲೋಥಾಲ ಬರುತ್ತೆ. ಇಲ್ಲಿ ಲೋಥಾಲ, ಮೊಹೆಂಜೋದಾರೋ, ಹರಪ್ಪ ಬರುತ್ತೆ, ಕಾಲಿಬಂಗನ್ ನಾಲ್ಕು ಪ್ರದೇಶಗಳು ಇದೆ. ಬಟ್ ಇಲ್ಲಿ ನಾಲ್ಕರಲ್ಲಿ ಇಲ್ಲಿ ಏನಂದರೆ ಲೋಥಾಲ್ ಒಂದು ಉತ್ತರ ಇದೆ. ಈ ಬಿರಾನ, ಮಿಥಲಾಲ್ ಮತ್ತು ಅಲಂಗಿಪುರ ಏನಂದರೆ ಇವು ಇತ್ತೀಚೆಗೆ ಸ್ವತಂತ್ರ ಸಿಕ್ಕ ನಂತರ ಕಂಡುಹಿಡಿದಂಥ ಪ್ರದೇಶಗಳಾಗಿವೆ. ಸೊ ಆ ಒಂದು ಕಾರಣದಿಂದ ಲೋಥಾಲ್ ಸರಿಯಾದಂಥ ಉತ್ತರ ಆಗುತ್ತೆ ನೋಡಿ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ನನಗೆ ಸಿಕ್ಕಂತಹ ಉತ್ತರಗಳನ್ನು ಮಾತ್ರ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಐದು, ಒಂದಾದಮೇಲೆ ಐದನೇ ಪ್ರಶ್ನೆಗೆ ನನಗೆ ಸರಿಯಾದಂಥ ಉತ್ತರ ಸಿಕ್ಕಿದೆ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ನೋಡಿ ಕಾಲಾನುಕ್ರಮದಲ್ಲಿ ಬರೀರಿ ಅಂತಂದಿದೆ. ಮೌರ್ಯರು, ನಂದರು, ಹರ್ಯಾಂಕ, ಶಿಶುನಾಗ ಅಂತಂದಿದೆ. ಇಲ್ಲಿ ಗಮನಿಸಿದಾಗ ಏನಂತಂದರೆ ಮೌರ್ಯರ ಒಂದು ಕಾಲಮಾನವನ್ನು ಗಮನಿಸಿದಾಗ ಎಷ್ಟಾಗುತ್ತೆ? ಮೂರ್ನೂರ ಇಪ್ಪತ್ತೆರಡು ಕ್ರಿಸ್ತಪೂರ್ವ ಅಥವಾ ಸಾಮಾನ್ಯ ಶಕಪೂರ್ವ ಮೂರ್ನೂರ ಇಪ್ಪತ್ತೆರಡು ಮೌರ್ಯರ ಒಂದು ಕಾಲವಾದರೆ, ನಂದರ ಕಾಲ ಎಷ್ಟಂತಂದರೆ ಮೂರ್ನೂರ ನಲವತ್ತ್ಮೂರಿದೆ. ಹರ್ಯಾಂಕದ ಒಂದು ಕಾಲಮಾನ ಐದುನೂರ ನಲವತ್ನಾಲ್ಕರಿಂದ ನಾಲ್ಕುನೂರ ತೊಂಬತ್ಮೂರಿದೆ. ಶಿಶುನಾಗ ಸಂತತಿಯದು ಎಷ್ಟಿದೆ ಅಂದರೆ ನಾಲ್ಕುನೂರ ಹದಿಮೂರರಿಂದ ಇದು ಪ್ರಾರಂಭ ಆಗುತ್ತೆ. ಇವೆಲ್ಲ ಕ್ರಿಸ್ತಪೂರ್ವ ಆದಂಥ ಒಂದು ಕಾರಣದಿಂದ ಹೆಚ್ಚಿಗೆಯಿಂದ ಕಡಿಮೆ ಬರ್ತೇವೆ ನಾವು. ಇವಾಗೆಲ್ಲ ಏನಂದರೆ ಕಡಿಮೆಯಿಂದ ಹೆಚ್ಚಿಗೆ ಹೋಗೋದು ಏನಂದರೆ ಕ್ರಿಸ್ತ ಶಕ ಆದರೆ, ಮೊದಲಿಗೆಲ್ಲ ಏನಂದರೆ ಹೆಚ್ಚಿಗೆಯಿಂದ ಕಡಿಮೆ ಬಂದರೆ ಅದು ಕ್ರಿಸ್ತ ಪೂರ್ವ ಆಗ್ತಾ ಇತ್ತು. ಸೊ ಆ ಒಂದು ಕಾರಣಕ್ಕಾಗಿ ಇಲ್ಲಿ ಮೊಟ್ಟ ಮೊದಲನೇದಾಗಿ ಬರ್ತಕ್ಕಂಥದ್ದು ಯಾವುದಂದರೆ ಹರಿಯಂಕ ಮನೆತನ ಬರುತ್ತೆ. ಇಲ್ಲಿ ನೋಡಿ ಉತ್ತರದಲ್ಲಿ ಗಮನಿಸಿದಾಗ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಆಪ್ಷನ್ ಬಿ ಮೊದಲನೇದಾಗಿ ಹರಿಯಂಕ ಮನೆತನ ಬರುತ್ತೆ, ನಂತರದಲ್ಲಿ ಶಿಶುನಾಗ ಬರುತ್ತೆ, ನಂತರದಲ್ಲಿ ನಂದರು ಬರುತ್ತೆ. ನಂತರ ಕೊನೆಯ ಅರಸನಾದಂಥ ಧನನಂದನನ್ನು ಚಂದ್ರಗುಪ್ತ ಮೌರ್ಯ ಸೋಲಿಸಿ ಈ ಒಂದು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನ ಅಂತ ಹೇಳ್ತೇವೆ. So option B is right answer ನೋಡಿ. ನಿಮ್ಗೆ ಅದೇ ಹೇಳಿದೆ ನಾನು, ಇವೆಲ್ಲವೂ ಕೂಡ ಏನಂತಂದರೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಆಗಿವೆ. ನಾ ಇವಾಗ ಏನು ಹೇಳಕತ್ತನಲ್ಲ ಇವೆಲ್ಲವೂ ಕೂಡ hundred percent right answer, accurate ಇದ್ದಂತಹ ಮಾಹಿತಿ ಮಾತ್ರ ನಾನು ತೊಗೊಂಬಂದಿದ್ದೀನಿ. ಸುಮ್ಮನೆ ಯಾಕಂತಂದರೆ KSET exam it is very important. ಯಾಕಂದ್ರೆ ಅಂದ್ರೆ ಸುಮ್ಮನೆ ಹಂಗೆ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾನು ಯಾವ ಎಕ್ಯುರೇಟ್ ಇದ್ದಾವಲ್ಲ, ನನಗೆ ಯಾವ ಸಮಂಜಸ ಉತ್ತರಗಳು ಅನಿಸಿವೆ ಅವನ್ನಷ್ಟೇ ನಾನು ತೊಗೊಂಬಂದಿದ್ದೀನಿ. ನೀವು ಪುಸ್ತಕದಲ್ಲಿ ತೆಗೆದು ನೋಡಿ, ಇಷ್ಟೇ ಇದೆ ಕಾಲಮಾನ, ನೀವು ಹಾಕ್ಕೊಂಡು ಕೂಡ ನೋಡ್ಕೋಬಹುದು, ನಿಮ್ಗೆ ಗೊತ್ತಾಗುತ್ತೆ. ಮೊಟ್ಟ ಮೊದಲನೇದಾಗಿ ಬರ್ತಕ್ಕಂಥದ್ದು ಹರಿಯಂಕ ರಾಜಮನೆತನ ಆಗಿರುತ್ತೆ, ನಂತರ ಶಿಶುನಾಗ ಬರುತ್ತೆ, ಆಮೇಲೆ ನಂದರು ಬರ್ತಾರೆ, ಕೊನೆಯದಾಗಿ ಮೌರ್ಯರು ಬರ್ತಾರೆ. ಓಕೆ, ಮುಂದಿನ ಪ್ರಶ್ನೆ ನಿಮ್ಗೆ ಅದೇ ಹೇಳಿದೆ ನಾನು, ನನಗೆ ಸಿಕ್ಕಂಥ ಉತ್ತರಗಳನ್ನು ಮಾತ್ರ ತೊಗೊಂಬಂದಿದ್ದೀನಿ ಅಂತ. ಇಲ್ಲಿ ನೋಡಿ, ಕಂಚಿನ ನರ್ತಕಿ ಹರಪ್ಪ ನಾಗರಿಕತೆಯಲ್ಲಿ ಸಿಕ್ಕಂತಹ ಪ್ರಮುಖ ಒಂದಿಷ್ಟು ಆಧಾರಗಳು ಆಗಿರ್ಬೋದು ಅಥವಾ ಕುರುಹುಗಳ ಬಗ್ಗೆ ಒಂದು ಪ್ರಶ್ನೆ ಇತ್ತು. ಇಲ್ಲಿ ಪ್ರಶ್ನೆ ಸಂಖ್ಯೆ ಏಳು ಇದೆ ನೋಡಿ, ಏಳನೇ ಪ್ರಶ್ನೆ ಸಂಖ್ಯೆ. ಎಸ್, ಇದರಲ್ಲಿ ಕಂಚಿನ ನರ್ತಕಿ, ಬಿಳಿ ಜಿಪ್ಸಮ್ನಲ್ಲಿ ಬರೆಯಲಾದಂಥ ಸ್ಕೇನ್ ಬೋರ್ಡ್ ಅಂತಂದಿದೆ, ಶಾಯಿ ಕುಡಿಕೆ ಅಂದರೆ ಇಂಕ್ ಫಾಟ್ ಅಂತಂದು ಓದ್ತೀವಿ ನಾವು, ಮುದ್ರೆಯ ಮೇಲೆ ಬಟ್ಟೆ ಕುರು ಅಂತಂದಿದೆ. ಇದಕ್ಕೆ ಡೈರೆಕ್ಟಾಗಿ ನಿಮ್ಮ ಉತ್ತರವನ್ನು ಹೇಳಿ ನಾನು ಮ್ಯಾಚ್ ಮಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ. Yes, option C is right answer.
ಕಂಚಿನ ನರ್ತಕಿಯ ಮೂರ್ತಿ ಕಂಡು ಬಂದಿದ್ದು ಎಲ್ಲಿ ಅಂದರೆ ಮೊಹೆಂಜೊದಾರದಲ್ಲಿ. ಕಂಚಿನ ನರ್ತಕಿಯ ಮೂರ್ತಿ ಬ್ರಾಂಜ್ ಅಂತಂದು ಹೇಳ್ತೇವೆ ನಾವು, ಕಂಚಿಗೆ ಬ್ರಾಂಜ್ ಅಂತ ಕರಿತೀವಿ. ಕಂಚಿನ ನರ್ತಕಿಯ ಮೂರ್ತಿ ಕಂಡು ಬಂದಿದ್ದು ಮೊಹೆಂಜೊದಾರದಲ್ಲಿ. ಬಿಳಿ ಜಿಪ್ಸಮ್ನಲ್ಲಿ ಬರೆಯಲಾದಂಥ ಒಂದು ಸ್ಕೇನ್ ಬೋರ್ಡ್ ಕಂಡು ಬಂದಿದ್ದು ಅಂದರೆ ದೋಲ್ವಿರಾದಲ್ಲಿ ಕಂಡುಬರುತ್ತೆ. ನಂತರದಲ್ಲಿ ಶಾಹಿ ಎನ್ನಲಾದಂತಹ ಸಣ್ಣ ಕು ಮಡಿಕೆ ಅಂದರೆ ಶಾಹಿ ಕುಡಿಕೆ ಅಂದರೆ ಇಂಕ್ ಪಾಟ್ ಅಂತಂದು ಏನು ಹೇಳ್ತೇವಲ್ಲ, ಮಸಿ ಕುಡಿಕೆಗಳು ಅಥವಾ ಶಾಹಿ ಅಂದಾಗ ಇಲ್ಲಿ ಬರೀತಕ್ಕಂತಹ ಮಸಿ ಕುಡಿಕೆ ಅಥವಾ ಇಂಕ್ ಪಾಟ್ ಆಗಿರುತ್ತೆ. ಸೊ ಆಪ್ಷನ್ ಡಿ ಆಗಿರುತ್ತೆ, ಚನ್ಹೋದಾರ ರೈಟ್ ಆನ್ಸರ್. ಆ್ಯಂಡ್ ಬಟ್ಟೆಯ ಮೇಲೆ ಮುದ್ರೆಯ ಮೇಲೆ ಬಟ್ಟೆಯ ಕುರುಹು ಅಂತ ನೋಡಿದಾಗ ಲೋಥಾಲ್ ಬರುತ್ತೆ. ಅಥವಾ ಇನ್ನೊಂದು ಪ್ರಶ್ನೆ ಕೂಡ ಆಗ್ಬೋದು, ಹತ್ತಿಯ ಬಟ್ಟೆಯ ಚೂರುಗಳು ಕೂಡ ಕಂಡು ಬಂದಿದ್ದು ಲೋತಾಲ್ದಲ್ಲಿ. ಸೊ ಹಿಂಗಾಗಿ ನಾನಿಲ್ಲಿ ಆಪ್ಷನ್ ಡಿಗೆ ಟೂ ಅನ್ನು ಕೊಡ್ತಾ ಇದ್ದೀನಿ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಪ್ರಶ್ನೆ ಸಂಖ್ಯೆ ಹನ್ನೊಂದು ತಗೊಳ್ಳಿ. ಪ್ರಶ್ನೆ ಸಂಖ್ಯೆ ಹನ್ನೊಂದು ನೋಡಿ, ಇವೆಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಆಗಿದೆ. KSET ಎರಡು ಸಾವಿರದ ಇಪ್ಪತ್ನಾಲ್ಕು ಹಿಸ್ಟ್ರಿ ಕ್ವಶನ್ ಪೇಪರ್ ಇದು. ಈ ಕೆಳಗಿನ ಯಾವ ಜೋಡಿಯು ಸರಿಯಾಗಿ ಹೊಂದಾಣಿಕೆಯಾಗಿರುವುದಿಲ್ಲ ಅಂತಂದಿದೆ. ಕೊಲ್ಲಂ ಯುಗ ಎಂಟುನೂರ ಇಪ್ಪತ್ತೈದು, ವಿಕ್ರಮ ಯುಗ ಎಷ್ಟಿದೆ ಐವತ್ತೆಂಟಿದೆ, ಕಲಿಯುಗ ಮೂರು ಸಾವಿರದ ಒಂದು ನೂರ ಎರಡಿದೆ, ಶಕಯುಗ ಎಪ್ಪತ್ತೆಂಟಿದೆ. ಸೊ ಹಾಗಂದ್ರೆ ಇಲ್ಲಿ ಸರಿಯಾದದ್ದು ಅಲ್ಲ ಅಂತ ಕೇಳಿದ್ದಾರೆ, ಹೊಂದಾಣಿಕೆ ಯಾವುದಾಗಿಲ್ಲ. ಇಲ್ಲಿ ಇಸ್ವಿಗೆ ಮತ್ತು ಏನಂದರೆ ಯುಗವನ್ನು ತೆಗೆದುಕೊಂಡಾಗ ಯಾವ್ದು ಹೊಂದಾಣಿಕೆ ಆಗಿಲ್ಲ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ಇಲ್ಲಿ ನೋಡಿ, ವಿಕ್ರಮ ಯುಗ ಅಂತಂದಿದೆ. ವಿಕ್ರಮ ಶಕೆ ಅಂದಾಗ ನಾವು ಸಾವಿರದ ಎಪ್ಪತ್ತಾರು ಅಂತಂದು ಹೇಳ್ತೀವಿ. ವಿಕ್ರಮ ಯುಗ ಅಂದಾಗ ಇದು ಕ್ರಿಸ್ತ ಶಕ ಐವತ್ತೇಳು ಆಗುತ್ತೆ. ನೋಡಿ, ಕ್ರಿಸ್ತ ಶಕ ಐವತ್ತೇಳು ನೀವು ಹೊಡೆದು ನೋಡಿರ್ಬೇಕಂದ್ರೆ ಇದ್ರೊಳಗೆ ಗೂಗಲಲ್ಲಿ ಇದು ಕ್ರಿಸ್ತ ಶಕ ಐವತ್ತೇಳು ಇದೆ, ಬಟ್ ಇಲ್ಲಿ ಐವತ್ತೆಂಟು ಕೊಟ್ಟಿದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿ ಇಲ್ಲಿ ಆಪ್ಷನ್ ಬಿ ಏನಿದೆ ಅಲ್ಲ ತಪ್ಪಾದಂಥ ಒಂದು ಹೇಳಿಕೆ ಅಂತಂದು ಹೇಳ್ಬೋದು. ಆಪ್ಷನ್ ಬಿ ತೆಗಿರಿ ಅಲ್ಲಿ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೋಡಿ, ಹನ್ನೆರಡನೇ ಪ್ರಶ್ನೆಗೆ ಒಂದು ಸ್ವಲ್ಪ ಇಲ್ಲಿ ನಾವು ನೋಡ್ತಾ ಹೋಗೋಣ. ಏನಿದೆ? ಯೋಗ, ಸಾಂಖ್ಯ, ವೈಶೇಷಿಕ, ಮೀಮಾಂಸೆ ಅಂತಂದಿದೆ. ಇಲ್ಲಿ ನೋಡಿ, ಯೋಗ ಅಂತಂದಾಗ ನಮಗೆಲ್ಲ ಗೊತ್ತಿದೆ ಏನಂತಂದರೆ ಯೋಗ ಪತಂಜಲಿ ಅಂತ ಹೇಳ್ತೇವೆ. ಇನ್ನು ಸಾಂಖ್ಯವನ್ನು ತೆಗೆದುಕೊಂಡಾಗ ಕಪಿಲ ಅಂತಂದಿದೆ, ಕಪಿಲ ಮುನಿಗಳು ಇದನ್ನು ಬರೀತಾರ. ಇನ್ನು ವೈಶೇಷಿಕ ಅಂತಂದಾಗ ಇದು ಕನಾದ ಆಗಬೇಕಾಗಿತ್ತು, ಇದು ಕನ್ನಡ ಅಲ್ಲ ಕನಾದ ಆಗಬೇಕಾಗಿತ್ತು. ಯಾಕಂತಂದ್ರೆ ಇವಾಗ ಇವರು ಏನು ಮಾಡಿದ್ದಾರೆ ಅಂತಂದರೆ ಕೆ ಎಸ್ ಎಟ್ನಲ್ಲಿ ಎಲ್ಲ ಪ್ರಶ್ನೋತ್ತರಗಳನ್ನು ಎಲ್ಲ ಪ್ರಶ್ನೋತ್ತರಗಳನ್ನ ಆ್ಯಸ್ it is ಗೂಗಲ್ನಲ್ಲಿ ತೆಗೆದುಕೊಂಡು ಅವುಗಳನ್ನು ಟ್ರಾನ್ಸ್ಲೇಟ್ ಮಾಡಿ ಇಟ್ಟಿದ್ದಾರೆ. ಸೊ ಆ ಒಂದು ಕಾರಣಕ್ಕಾಗಿ Kannada K A N A D ಅಂತಂದಿದೆ, ಅದು ಕನ್ನಡ ಅಂತ ಅಂದ್ಕೊಂಡ್ಬಿಟ್ಟು ಹಾಗೆ ಟೈಪ್ ಮಾಡಿ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಏನಂದರೆ ವೈಶೇಷಿಕ ಕನ್ನಡ ಅಂತಂದಾಗಿದೆ. ಇನ್ನು ನೆಕ್ಸ್ಟ್ ಮೀಮಾಂಸೆ ಏನಿದೆ ಅಲ್ಲ ಅದು ಜೈಮಿನಿ ಆಗುತ್ತೆ, ಎಲ್ಲರಿಗೂ ಗೊತ್ತುಂಟು. ಸೊ ಹಿಂಗಾಗಿ ಇಲ್ಲಿ ಏನಂತಂದರೆ ಇದು I think ಇದನ್ನು ಗ್ರೇಸ್ ಕೊಡಬಹುದು ಅನಿಸುತ್ತೆ ನನಗೆ ಅನಿಸಿದ ಮಟ್ಟಿಗೆ. ಯಾಕಂದರೆ ಇಲ್ಲಿ ಕನ್ನಡ ಅಂತ ಕೊಟ್ಟಿದ್ದಾರೆ. ಸೊ ಈ ರೀತಿ ಕೊಡಬಾರ್ದ್ರಿ ಅವರು, ಯಾಕಂದರೆ ಇಲ್ಲಿ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ನಾನು ಇಂಗ್ಲೀಷ್ ವರ್ಷನ್ ಕೂಡ ನೋಡಿದೆ, ಅಲ್ಲಿ ಕೂಡ ಏನಿದೆ K A N N A D ಅಂತಂದೇ ಇದೆ. ಹಂಗೆ ಕೊಡಬಾರ್ದಾಗಿತ್ತು, K A N A D ಅಂತ ಅಷ್ಟೇ ಏನಾದರೂ ಇಂಗ್ಲೀಷ್ ವರ್ಷನಲ್ಲಿ ಕೊಟ್ಟಿದ್ರೆ ಅದು ಕನ್ನಡ ಆಗ್ತಾ ಇತ್ತು. ಆ ಕನ್ನಡ ಅಂತ ಇಲ್ಲಿ ಉತ್ತರವನ್ನು ಕೊಡಬೇಕಾಗಿತ್ತು, ಬಟ್ ಇಲ್ಲಿ ಕನ್ನಡ ಅಂತ ಕೊಟ್ಟಿದ್ದಾರೆ. ಹಿಂಗಾಗಿ ಇದು ಅಭ್ಯರ್ಥಿಗಳಿಗೆ ತುಂಬ ಒಂದು ಕನ್ಫ್ಯೂಷನ್ ಆದಂಥ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು. ಈ ರೀತಿ ಕೊಟ್ಟಾಗ ತುಂಬ ಕನ್ಫ್ಯೂಷನ್ ಆಯಿತು, ನನಗೂ ಕೂಡ ಕನ್ಫ್ಯೂಷನ್ ಆಗಿದೆ ಇದು.
ಸೊ ಹಿಂಗೆ ಕೊಟ್ಟಿದ್ದಕ್ಕಾಗಿ ಇದನ್ನು ಗ್ರೇಸ್ ಕೊಡ್ಬೋದು. I think ಏನಂದರೆ ಎಲ್ಲರಿಗೂ ಗೊತ್ತಿದೆ, ಕೆಸೆಟ್ನಲ್ಲಿ ತುಂಬ ಗ್ರೇಸ್ಗಳು ಪ್ರತಿ ವರ್ಷನೂ ಕೂಡ ಕೊಡ್ತಾ ಇರ್ತಾರೆ. ಸೊ ಈ ವರ್ಷನೂ ಕೂಡ ಇದಕ್ಕೆ ಗ್ರೇಸ್ ಬರ್ಬೋದು ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಇಲ್ಲಿ ಕನಾದ ಕೊಡಬೇಕಿತ್ತು ಅವರು, ಅಲ್ಲಿ ವೈಷಯಿಕ ಒಂದು ಕೃತಿ ಅಂದಾಗ ಇಲ್ಲಿ ಕನಾದನ ಹೆಸರನ್ನು ಕೊಡಬೇಕಾಗಿತ್ತು. Kanada K A N A D ಅಂತಂದಿದೆ, ಅದನ್ನು ಕನ್ನಡ ಅಂದ್ಕೊಂಡ್ಬಿಟ್ಟು ಹಾಗೆ ಟೈಪ್ ಮಾಡಿ ಹಾಗೆ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಸೊ ಹಂಗಾಗಿ ಏನಂತಂದರೆ ಸ್ವಲ್ಪ ಇದನ್ನು ಸ್ಟಾರ್ ಇಟ್ಕೊಳ್ಳಿ, ಯಾಕಂದರೆ ಇದು ಗ್ರೇಸ್ ಆಗುವಂಥ ಸಾಧ್ಯತೆ ಇದೆ. ಬಟ್ ಗ್ರೇಸ್ ಏನಾದರೂ ಕೊಡಲಿಲ್ಲ ಅಂತಂದರೆ ಇದು ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ ನೋಡಿ, ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಯೋಗ, ಪತಂಜಲಿ, ಸಾಂಖ್ಯ, ಕಪಿಲ, ವೈಶೇಷಿಕ, ಕನಾದ, ಮೀಮಾಂಸೆ, ಜೈಮಿನಿ. ಎಸ್, ಬನ್ನಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಹದಿನಾಲ್ಕನೇ ಪ್ರಶ್ನೆ ನೋಡಿ. ಈ ಕೆಳಗಿನ ಯಾವ ಶಾಸನಗಳಲ್ಲಿ ಮೊದಲ ಬಾರಿಗೆ ಚಂದ್ರಗುಪ್ತ ಮೌರ್ಯನನ್ನು ಉಲ್ಲೇಖಿಸಲಾಗಿದೆ ಅಂತಂದಿದೆ. ಅಶೋಕನ ಪ್ರಮುಖ ಶಿಲಾಶಾಸನ ಐದು, ಐದನೇ ಶಿಲಾಶಾಸನ ಅಂತ ಎಂದಿದೆ. ಅಶೋಕನ ಸಣ್ಣ ಸ್ತಂಭ ಶಾಸನಗಳು, ರುದ್ರದಾಮನ ಜುನಾಗರ ಶಾಸನ, ದಾಮೋದರಪುರದ ತಾಮ್ರ ಹಲಿಗೆ ಶಾಸನ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, ಇದು ರುದ್ರದಾಮನ್ನ ಜುನಾಗರ ಶಾಸನ ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಯಾವ ಭಾಷೆಯಲ್ಲಿ ಅಶೋಕನ ಶಾಸನಗಳು ಕಂಡು ಬರುವುದಿಲ್ಲ ಅಂತಂದಿದೆ. ಪ್ರಾಕೃತ, ಗ್ರೀಕ್, ಅರಾಮಿಕ್, ಸಂಸ್ಕೃತ ಅಂತಂದಿದೆ. ಇದರ ಸರಿಯಾದ ಉತ್ತರ ಸಂಸ್ಕೃತ. ನಾವು ಹೇಳ್ತೀವಿ ಬ್ರಾಹ್ಮಿ ಲಿಪಿಯಲ್ಲಿವೆ ಅಶೋಕನ ಬಹುತೇಕ ಶಾಸನಗಳು ಬ್ರಾಹ್ಮಿ ಲಿಪಿ ಪ್ರಾಕೃತ ಭಾಷೆಯಲ್ಲಿದೆ ಅಂತಂದು ಹೇಳ್ತೀವಿ. ಜೊತೆಗೆ ಗ್ರೀಕ್ ಮತ್ತು ಅರಾಮಿಕ್ ಭಾಷೆಯಲ್ಲಿ ಕೂಡ ಕೆಲವೊಂದಿಷ್ಟು ಶಾಸನಗಳು ಕಂಡು ಬರ್ತವೆ. ಆದರೆ ಸಂಸ್ಕೃತ ಭಾಷೆಯಲ್ಲಿ ಯಾವುದೇ ರೀತಿಯ ಶಾಸನಗಳು ಕಂಡುಬರದ ಕಾರಣ ಅಶೋಕನ ಶಾಸನಗಳು ಸಂಸ್ಕೃತ ಭಾಷೆಯಲ್ಲಿ ಕಂಡುಬರುವುದಿಲ್ಲ ಅಂತಂದಿಲ್ಲಿ ಹೇಳಲಾಗುತ್ತೆ. ಎಸ್, ಹದಿನಾರನೇ ಪ್ರಶ್ನೆ ನೋಡೋಣ. ಅಶೋಕನ ಶಾಸನಗಳಲ್ಲಿ ಈ ಕೆಳಗಿನ ಯಾವ ದಕ್ಷಿಣ ರಾಜ್ಯಗಳನ್ನು ಉಲ್ಲೇಖಿಸಲಾಗಿದೆ ಅಂತಂದಿದೆ. ಸತ್ಯಪುತ್ರರು, ಕೇರಳ ಪುತ್ರರು, ಪಾಂಡ್ಯರು, ಪಲ್ಲವರು ಅಂತಂದಿದೆ. ಇಲ್ಲಿ ನೋಡಿ, ಕೇರಳ ಪುತ್ರರು ಅಂದಾಗ ಇವರು ಚೇರರು ಆಗ್ತಾರ, ಕೇರಳದ ಚೇರರು ಅಂತ ಓದ್ತೀವಿ ಇವ್ರನ್ನ. ಈ ಸತ್ಯಪುತ್ರರಾಗಿರಬಹುದು, ಪಾಂಡ್ಯರಾಗಿರ್ಬೋದು, ಈ ಮೂರು ಮಂದಿ ಹೆಸರುಗಳನ್ನ ಏನಂತಂದ್ರೆ ಅಶೋಕನ ಶಾಸನಗಳಲ್ಲಿ ನಾವು ನೋಡಬಹುದು. ಆದರೆ ಇಲ್ಲಿ ಪಲ್ಲವರ ಹೆಸರುಗಳು ಕಂಡು ಬರೋದಿಲ್ಲ. ಸೊ ಹಂಗಾಗಿ ಇದು ಸರಿಯಾದ ಉತ್ತರ ಒಂದು, ಎರಡು, ಮೂರು ಅಂತಂದು ಏನಿದೆ ಇಲ್ಲ, ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ ನೋಡಿ. ಅಶೋಕನ ಸಾರನಾಥ ಸ್ತಂಭದ ರಾಜಧಾನಿಗಳ ಅಬಾಕಸ್ ಭಾಗದಲ್ಲಿ ಈ ಕೆಳಗಿನ ಯಾವ ಪ್ರಾಣಿಗಳನ್ನು ಪ್ರತಿನಿಧಿಸಲಾಗಿದೆ ಅಂತಂದಿದೆ. ಗೂಳಿ, ಆನೆ, ಹುಲಿ, ಗ್ರೇಂಡಾಮೃಗ ಅಂತಂದಿದೆ. ಇಲ್ಲಿ ನೋಡಿ, ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಈ ಗೂಳಿ ಅಂತಂದು ಕೂಡ ಹೇಳ್ಬೋದು, ಅಥವಾ ಎತ್ತು ಅಂತಂದು ಕೂಡ ಹೇಳ್ಬೋದು, ಅಥವಾ ಇನ್ನೊಂದು ಹೆಸರಿನಿಂದ ಕರೀತಾರೆ ಏನಂದ್ರೆ ವೃಷಭ ಅಂತ ಕರೀತಾರೆ. ವೃಷಭ, ಗೂಳಿ, ಎತ್ತು ಎಲ್ಲ ಅಂದ್ರೂ ಒಂದೇ ರೀ. ಇವು ನಮ್ಮ ಕನ್ನಡದಲ್ಲಿ ನಾವು ಸಮಾನಾರ್ಥಕ ಪದಗಳಲ್ಲಿ ಓದ್ತೇವೆ, ಹೌದಲ್ವಾ? ಸೊ ಇಲ್ಲಿ ಗೂಳಿ ಅಂದ್ರೆ ಒಂದೇ, ಎತ್ತು ಅಂದ್ರೆ ಒಂದೇ, ವೃಷಭ ಅಂದ್ರೆ ಕೂಡ ಒಂದೇ. ಜೊತೆಗೆ ಇಲ್ಲಿ ಆನೆ ಇದೆ, ನಂತರ ಕಮಲ ಬರುತ್ತೆ ನೋಡಿ, ಕಮಲ ಬರುತ್ತೆ, ನಂತರ ಕುದುರೆ ಬರುತ್ತೆ ರೀ. ಅಲ್ಲಿ ಕುದುರೆ, ಎಸ್, ಅಲ್ಲಿ ಏನಂದ್ರೆ ಒಂದು ಸಾರನಾಥದ ಸ್ತಂಭವನ್ನು ತೆಗೆದುಕೊಂಡಾಗ ಮೇಲ್ಗಡೆ ನಾಲ್ಕು ತಲೆಯ ಒಂದು ಸಿಂಹನ ಮುಖ ಕಂಡು ಬಂದ್ರೆ ಕೆಳಗಡೆ ಎತ್ತು ಅಥವಾ ವೃಷಭ ಆಗಿರಬಹುದು, ವೃಷಭನ ಚಿತ್ರ, ಕಮಲದ ಚಿತ್ರ, ಕುದುರೆಯ ಚಿತ್ರ, ಆನೆ ಚಿತ್ರಗಳಲ್ಲಿ ಕಂಡು ಬರ್ತವೆ. ಸೊ ಸರಿಯಾದ ಉತ್ತರ ಗೂಳಿ ಮತ್ತು ಆನೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Option A is right answer. Yes, ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಹತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿ, ಕೆಳಗಿನ ಯಾವ ಜೋಡಿಯು ಸರಿಯಾಗಿ ಹೊಂದಾಣಿಕೆಯಾಗಿರುವುದಿಲ್ಲ ಅಂತಂದಿದೆ. ಇಂಡೋ ಗ್ರೀಕರು ಮೆನಾಂಡರ್, ಶಾಕರು ಮೆನಸ್, ಶುಂಗರು ಪುಷ್ಯಮಿತ್ರ, ಕಣ್ವರು ಸಿಮುಖ ಅಂತಂದಿದೆ. ಎಸ್, ಎಲ್ಲರಿಗೂ ಗೊತ್ತುಂಟು ಏನಂದರೆ ಶಾತವಾಹನರ ಸ್ಥಾಪಕ ಸಿಮುಖ ಅಂತ ಹೇಳ್ತೇವೆ ನಾವು. ಕಣ್ವರ ಒಂದು ಸ್ಥಾಪಕ ಯಾರಂದರೆ ವಾಸುದೇವ ಕಣ್ವ. ನೋಡಿ ಬರ್ಕೊಳ್ಳಿ, ಯಾರಿಗೆ ಗೊತ್ತಿಲ್ಲ ಅವರು. ಕಣ್ವರ ಸ್ಥಾಪಕ ಯಾರು ಬರ್ತಾರಂದರೆ ವಾಸುದೇವ ಕಣ್ವ ಅಂತ ಬರ್ತಾನೆ. ವಾಸುದೇವ ಕಣ್ವ ಅಂತಂದಿಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಬಟ್ ಇಲ್ಲಿ ಸಿಮುಖ ಅಂತ ಕೊಟ್ಟಿದ್ದಾರೆ, ಸಿಮುಖ ಶಾತವಾಹನರ ಸ್ಥಾಪಕನಾಗಿರ್ತಾನ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಬೌದ್ಧ ವಿದ್ವಾಂಸರಲ್ಲಿ ಯಾರಿಗೆ ಕನಿಷ್ಕ ಆಶ್ರಯವನ್ನು ನೀಡಿದ್ದ ಅಂತಂದಿದೆ. ಅಶ್ವಘೋಷ, ವಸುಬಂಧು, ನಾಗಾರ್ಜುನ, ತಾರಾನಾಥ ಅಂತಂದಿದೆ. ಎಸ್, ರೈಟ್ ಆನ್ಸರ್ ಬಂದ್ಬಿಟ್ಟು ಅಶ್ವಘೋಷನಿಗೆ ಕೊಟ್ಟಿರ್ತಾನ, ನಾಗಾರ್ಜುನನಿಗೆ ಒಂದು ಆಶ್ರಯವನ್ನು ಕೊಟ್ಟಿರ್ತಾನ. ಇದು ಏನಾದರೂ ವಸುಮಿತ್ರ ಅಂತಂದಿದ್ರೆ ರೈಟ್ ಆನ್ಸರ್ ಆಗ್ತಾ ಇತ್ತು. ವಸುಮಿತ್ರನಿಗೆ ಕೊಟ್ಟಿರ್ತಾನ, ವಸುಬಂಧ ಕೊಟ್ಟಿರಂಗಿಲ್ಲ. ವಸುಮಿತ್ರ ಏನಂತಂದ್ರೆ ಕನಿಷ್ಕನ ಆಸ್ಥಾನದಲ್ಲಿ ಇರ್ತಾನ. ಜೊತೆಗೆ ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಏನು ಕನಿಷ್ಕ ಆಚರಿಸ್ತಾನಲ್ಲ, ಸೊ ಆ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷ ಕೂಡ ಏನಂತಂದ್ರೆ ವಸುಮಿತ್ರ ಆಗಿರ್ತಾನ ಅಂತಂದು ಎಲ್ಲರಿಗೂ ಗೊತ್ತಿದೆ. ಸೊ ಇಲ್ಲಿ ನೋಡಿ ಏನಂದ್ರೆ ಬೌದ್ಧ ವಿದ್ವಾಂಸರಲ್ಲಿ ಕನಿಷ್ಕ ಯಾರಿಗೆ ಆಶ್ರಯ ನೀಡಿದ್ದ ಅಂದ್ರೆ ಅಶ್ವಘೋಷ ಮತ್ತು ನಾಗಾರ್ಜುನನಿಗೆ ಆಶ್ರಯವನ್ನು ಕೊಟ್ಟಿರ್ತಾನ. Option C is right answer. Yes, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತನೇ ಪ್ರಶ್ನೆ, the king and the clown in South Indian myth and poetry ಅಂತಂದಿದೆ. ಈ ಒಂದು ಪುಸ್ತಕವನ್ನು ಬರೆದವರು ಯಾರಂದರೆ ಆಪ್ಷನ್ ಸಿ ನೋಡಿ, ಇದು ಸರಿಯಾದ ಉತ್ತರ ಆಗುತ್ತೆ. ಡೇವಿಡ್ ಡಿ ಶುಲ್ಮನ್ ಅಂತ ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ತಗೊಳ್ಳಿ. ಕೆಳಗಿನ ರಾಷ್ಟ್ರಕೂಟ ರಾಜರನ್ನ ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಂದಿದೆ. ಒಂದನೇ ಕೃಷ್ಣ, ಅಮೋಘ ವರ್ಷ, ಧ್ರುವ, ಮೂರನೇ ಗೋವಿಂದ ಮತ್ತು ಇಂದ್ರ ಅಂತಂದಿದೆ. ಇಲ್ಲಿ ನೋಡಿ, ಇಲ್ಲಿ ಗಮನಿಸಿದಾಗ ಇದು ಸರಿಯಾದ ಉತ್ತರ ಬಿ ಆಗ್ತೈತಿ. ಇಲ್ಲಿ ಕಾಲಾನುಕ್ರಮಣಿಕೆಯನ್ನು ಬರೆದಿದ್ದೇನೆ. ಒಂದನೇ ಕೃಷ್ಣನ ಕಾಲಮಾನ ಏಳ್ನೂರ ಐವತ್ತಾರಾಗಿದೆ, ಅಮೋಘ ವರ್ಷನ ಕಾಲಮಾನ ಎಂಟುನೂರ ಹದಿನಾಲ್ಕು, ಧ್ರುವನ ಕಾಲಮಾನ ಎಂಟುನೂರ ಎಂಬತ್ತು, ಮೂರನೇ ಗೋವಿಂದನ ಕಾಲಮಾನ ಏಳ್ನೂರ ತೊಂಬತ್ಮೂರು, ಮೂರನೇ ಇಂದ್ರನ ಕಾಲಮಾನ ಒಂಬೈನೂರ ಇಪ್ಪತ್ತೊಂಬತ್ತು. ಸೊ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ನೋಟ್ ಮಾಡ್ಕೊಳ್ಳಿ. ನಿಮಗೆ ನೋಟ್ ಮಾಡಿಕೊಂಡು ಅವರ ಒಂದು ಕಾಲಾನುಕ್ರಮಣಿಕೆಯನ್ನು ಬರ್ಕೊಂಡ್ರೆ ನಿಮಗೆ ಈಸಿಯಾಗಿ ಫೈಂಡ್ ಔಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು ನೋಡ್ರಿ. ಇಲ್ಲೇನಂದರೆ ಕೆಲವೊಂದಿಷ್ಟು ಪುಸ್ತಕಗಳು ಮತ್ತು ಬರೆದಂತಹ ಕವಿಗಳ ಹೆಸರುಗಳ ಬಗ್ಗೆ ಕೊಟ್ಟಿದ್ದಾರೆ. ದೋಹಿ, ಧನಂಜಯ, ಶ್ರೀಹರ್ಷ, ರಾಜಶೇಖರ ಅಂತಂದಿದೆ. ದಾಸರೂಪ, ನೈಷಧ ಚರಿತ, ಕರ್ಪೂರ ಮಂಜರಿ, ಪವನದೂತ ಅಂತಂದಿದೆ. ಹಾಗಂದ್ರೆ ದೋಹಿಯ ಒಂದು ಕೃತಿ ಯಾವುದು ಅಂತ ನೋಡಿದಾಗ ಪವನದೂತ ಆಗಿರುತ್ತೆ. ಎಸ್, ಧನಂಜಯನ ಕೃತಿ ದಾಸರೂಪ ಆಗಿರುತ್ತೆ, ಶ್ರೀಹರ್ಷಂದು ನೈಷಧ ಚರಿತ ಆಗಿರುತ್ತೆ, ರಾಜಶೇಖರನಂದು ಕರ್ಪೂರ ಮಂಜರಿ ಆಗಿರುತ್ತೆ. So option B is right answer. ನೋಡಿ, ಇದು ಒಂದನೇದಕ್ಕೆ ನಾಲ್ಕನೇದು, ಎರಡನೇದಕ್ಕೆ ಒಂದನೇದು, ಮೂರನೇದಕ್ಕೆ ಎರಡನೇದು, ನಾಲ್ಕನೇದಕ್ಕೆ ಮೂರನೇದು. Option B right answer. Yes, ಮುಂದಿನ ಪ್ರಶ್ನೆ. ಇವೆಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಇದೆ ನೋಡಿ. ತುಂಬ ಒಂದು ಅನಲೈಸ್ ಮಾಡಿಬಿಟ್ಟು ತುಂಬ ಮುಂಜಾನೆಯಿಂದ ಕೂತ್ಕೊಂಡು ಎಲ್ಲ ಈ ಕ್ವಶನ್ ಆನ್ಸರ್ಸ್ಗಳನ್ನ ರೆಡಿ ಮಾಡ್ಕೊಂಡು ಬಂದಿರ್ತೀನಿ ನಾನು. ಸುಮ್ಮ ಸುಮ್ಮನೆ ಅಲ್ಲ, ತುಂಬ ಇಂಪಾರ್ಟೆಂಟ್ ಇವೆ ಮತ್ತು ಸರಿಯಾದಂಥ ಅಂದರೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಆಗಿರ್ತವು.
ಎಸ್, ಕೆಳಗಿನ ಒಂದು ಮೂಲಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಂದಿದೆ. ತಾಜುಲ್ ಮಾಸಿರ್, ತಾರೀಖುಲ್ ಹಿಂದ್ ಅಂತಂದಿದೆ, ತಾರೀಖಿ ಯಾಮಿನಿ ಇದೆ, ಚಚ್ನಾಮ ಅಂತಂದಿದೆ. ಇಲ್ಲಿ ನೋಡಿ, ಈ ತಾಜುಲ್ ಮಾಸಿರದ ಒಂದು ಕಾಲಮಾನವನ್ನು ಗಮನಿಸಿದಾಗ ಹನ್ನೆರಡು ನೂರ ಹದಿನೇಳು ಆಗುತ್ತೆ. ಎಸ್, ಈ ತಾರೀಖಿ ಹಿಂದನ್ನು ನೋಡಿದಾಗ ಒಂದು ಸಾವಿರದ ಹದಿನೇಳು ಇದೆ, ತಾರೀಖಿ ಯಾಮಿನಿ ನೋಡಿದಾಗ ಒಂಬೈನೂರ ಅರವತ್ತೇಳು ಇದೆ. ಚಚ್ನಾಮ ಇದು ಏಳು ಮತ್ತು ಎಂಟನೇ ಶತಮಾನ ಅಂತ ಕೊಡ್ತಾರೆ ಇವರು. ಸೊ ಅಂದಾಗ ಇಲ್ಲಿ ಏನಾಗುತ್ತೆ, ಚಚ್ನಾಮನ ಫಸ್ಟ್ ಬರ್ತೈತಿ ಅಂತಂದು ಹೇಳ್ಬೋದು. ಹಂಗಂದ್ರೆ ಇಲ್ಲಿ ಸರಿಯಾದ ಉತ್ತರ ಏನು ನೋಡಿ, ನಾಲ್ಕನೇದು ಎಲ್ಲಿ ಫಸ್ಟ್ ಇದೆ ಇಲ್ಲ, ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಫಸ್ಟ್ ಚಚನಾಮ ಬರುತ್ತೆ, ಆಮೇಲೆ ತಾರೀಖಿ ಯಾಮಿನಿ ಬರುತ್ತೆ, ಆಮೇಲೆ ತಾರೀಖ್ ಉಲ್ ಹಿಂದೆ ಹಿಂದೆ ಬರುತ್ತೆ, ಆಮೇಲೆ ಏನಂದರೆ ತಾಜುಲ್ ಮಾಸಿರ್ ಬರುತ್ತೆ. ಮೂವತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತಂದ್ರೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಈ ಚಚನಾಮ ಏಳು ಮತ್ತು ಎಂಟನೇ ಶತಮಾನದಲ್ಲಿ ರಚನೆ ಆಯಿತು ಅಂತಂದಿದೆ. ಸೊ ನಾ ಹಾಗೆ ಕೊಟ್ಟಿದ್ದೇನೆ ಅದರ ಉತ್ತರವನ್ನು. ನಿಮ್ಗೆ ಯಾರಿಗಾದರೂ ಅದ್ರ ಬಗ್ಗೆ ಸ್ವಲ್ಪ ಏನಂದರೆ ಡೇಟ್ಸ್ ಏನಾದರೂ ಗೊತ್ತಿದ್ದರೆ ಅಥವಾ ಇಸ್ವಿ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಬಹುದು. ಬಟ್ ನನಗೆ ಏಳು ಮತ್ತು ಎಂಟನೇ ಶತಮಾನ ಅಂತಂದೇ ಇತ್ತು ಒಂದು ಎರಡು ಮೂರು ಪುಸ್ತಕವನ್ನು ಗಮನಿಸಿದಾಗ. ಸೊ ಅದಕ್ಕೆ ನಾನು ಅದನ್ನೇ ಕೊಟ್ಟಿರ್ತೇನೆ ಅಂತಂದು ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಮೂವತ್ತೈದನೇ ಪ್ರಶ್ನೆಯನ್ನು ನೋಡಿ. ಇಲ್ಲಿ ಕೂಡ ಏನಂದರೆ ಕೆಲವೊಂದಿಷ್ಟು ಪುಸ್ತಕಗಳು ಮತ್ತು ಕೃತಿಕಾರರ ಹೆಸರನ್ನು ಕೊಟ್ಟಿದ್ದಾರೆ. ತಾರೀಖಿ ಫಿರೋಜ್ ಶಾಹಿ, ತಬಕತ್ ಇ ನಾಸಿರಿ, ಮುಂತಕಾಬ್ ಉತ್ ತಾವರಿಕ್, ಮುಜಾವುಲ್ ಬಹ್ರೇನ್ ಅಂತಂದಿದೆ. ಸೊ ಎಲ್ರಿಗೂ ಗೊತ್ತಿದೆ, ಎರಡು ಕೃತಿಗಳು ಏನಂದರೆ ತುಂಬ ಒಂದು ಅಪರಿಚಿತ ಕೃತಿಗಳು ಅಂತಂದು ಹೇಳ್ಬೋದು. ನಾವು ಏಳ್ತ್ ನೈನ್ತ್ ಟೆಂತ್ ಪುಸ್ತಕದಲ್ಲಿ ಎಲ್ಲ ಓದ್ತಾ ಇರ್ತೀವಿ. ತಾರೀಖಿ ಫಿರೋಜ್ ಶಾಹಿ ಬರೆದವರು ಯಾರಂದರೆ ಜಿಯಾಜುದ್ದೀನ್ ಬರಾನಿ ಆಗಿದ್ದಾರೆ. ತಾರೀಖಿ ನಾಸಿರಿ ಬರೆದವರು ಮಿನಾಜಿಸ್ ಸಿರಾಜ್ ಅಂತಂದು ಹೇಳ್ಬೋದು. ಮಂತಕಾಬ್ ಉತ್ ತಾವರಿಕ್ ಬರೆದವರು ಯಾರಂತಂದರೆ ಅಬ್ದುಲ್ ಖಾದಿರ್ ಬದೌನಿ. ಮುಜಾವುಲ್ ಬಹ್ರೇನ್ ಬರೆದವರು ದಾರಾಶಿಕೋ ಆಗಿರ್ತಾನೆ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ನೋಡಿ ಇದು. ಎಸ್, ಮೂವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. ಓಕೆ, ಮುಂದಿನ ಪ್ರಶ್ನೆ ಮೂವತ್ತೆಂಟನೇ ಪ್ರಶ್ನೆ ನೋಡಿ. ಚಚನಾಮ ಇದು ಯಾವ ಭಾಷೆಯಲ್ಲಿ ಐತಿ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಇದು ಪರ್ಷಿಯನ್ ಭಾಷೆಯಲ್ಲಿದೆ ನೋಡಿ, Persian, option B right answer. ಭಾರತದಲ್ಲಿ ಇಕ್ತಾ ವ್ಯವಸ್ಥೆಯನ್ನು ಪರಿಚಯಿಸಿದವನು ಇಲ್ತಮಶ್ ಆಗಿರ್ತಾನ. ಎಸ್ ಎಸ್ ಪ್ರಶ್ನೆ ಸಂಖ್ಯೆ ನಲವತ್ತೇಳು ನೋಡ್ರಿ. ವಾಸ್ತುಶಿಲ್ಪದ ಸ್ಮಾರಕಗಳ ಕಾಲಾನುಕ್ರಮಣಕ್ಕೆ ಒಂದು ಜೋಡಣೆ ಅಂತಂದಿದೆ. ಬುಲಂದ ದರ್ವಾಜ್, ಪುರಾಣ ಕಿಲ್ಲಾ, ತಾಜ್ ಮಹಲ್, ಹುಮಾಯೂನನ ಸಮಾಧಿ ಅಂತಂದಿದೆ. ಇಲ್ಲಿ ನೋಡಿ, ನಮಗೆಲ್ಲ ಏನಪ್ಪ ಅಂತಂದರೆ ಕೆಲವೊಂದಿಷ್ಟು ಗೊತ್ತಿದೆ. ಈ ಪುರಾಣ ಕಿಲ್ಲಾ ಒಂದು ನನಗೆ ಗೊತ್ತಿರಲಿಲ್ಲ ಎಕ್ಸಾಮ್ನಲ್ಲಿ, ಬಟ್ ಅದರ ಒಂದು ಡೇಟ್ ಆಫ್ ಬರ್ತನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಬುಲಂದ ದರ್ವಾಜ್ ಗುಜರಾತಿನ ಒಂದು ಸವಿನೆನಪಿಗಾಗಿ ಅಕ್ಬರ್ ಹದಿನೈದು ನೂರ ಎಪ್ಪತ್ತೈದರಲ್ಲಿ ನಿರ್ಮಾಣ ಮಾಡ್ತಾನೆ. ಪುರಾಣ ಕಿಲ್ಲಾ ಹದಿನೈದು ನೂರ ಮೂವತ್ತೆಂಟು, ತಾಜ್ ಮಹಲನ್ನು ಶಹಜಾನ್ ಹದಿನಾರು ನೂರ ಮೂವತ್ತೊಂದರಲ್ಲಿ ಸ್ಥಾಪನೆ ಮಾಡ್ತಾನೆ. ಇನ್ನು ಹುಮಾಯೂನನ ಸಮಾಧಿ ಹದಿನೈದು ನೂರ ಎಪ್ಪತ್ತರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ ನೋಡಿ. ಫಸ್ಟ್ ಬರೋದು ಇದ್ರಾಗ ಯಾವ್ದು ಅಂತಂದ್ರೆ ಪುರಾಣ ಕಿಲ್ಲಾ ಆಗಿದೆ. ನಂತರದಲ್ಲಿ ಹುಮಾಯೂನನ ಸಮಾಧಿ ಬರುತ್ತೆ, ಆ ನಂತರ ಬರೋದು ಬುಲಂದ ದರ್ವಾಜ್, ಕೊನೆಯದಾಗಿ ತಾಜ್ ಮಹಲ್ ಬರುತ್ತೆ. Option D is right answer. Yes, ಮುಂದಿನ ಪ್ರಶ್ನೆ.
ಜಯ ಶ್ರೀ
ಮನಸಬ್ದಾರಿ ಪದ್ಧತಿ ಎಂದರೆ ಅಂತಂದಿದೆ. ಸೈನಿಕನ ದಕ್ಷತೆಯ ಆಧಾರದ ಮೇಲೆ ಮಿಲಿಟರಿ ನೇಮಕಾತಿ, ಸರಿಯಾದ ತರಬೇತಿಯೊಂದಿಗೆ ಕಮಾಂಡರ್ಗಳ ಶಿಸ್ತು, ಮಿಲಿಟರಿ ಸೇವೆ ಮತ್ತು ನಾಗರಿಕ ಆಡಳಿತವನ್ನು ಒಂದಾಗಿ ಸಂಯೋಜಿಸಲಾಗಿದೆ, ಮಿಲಿಟರಿ ಮತ್ತು ಸಾಮಾಜಿಕ ಸೇವೆಯನ್ನು ಒಂದಾಗಿ ಸಂಯೋಜಿಸಲಾಗಿದೆ ಅಂತಂದಿದೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಎಸ್, ಇವಿಷ್ಟು ಪ್ರಶ್ನೆಗಳು ಏನಂತಂದ್ರೆ ಎಕ್ಯುರೇಟಾಗಿ ಹಂಡ್ರೆಡ್ ಪರ್ಸೆಂಟ್ ಇರ್ತಕ್ಕಂಥ ಒಂದು ಉತ್ತರಗಳು ಅಂತಂದು ಹೇಳ್ಬೋದು. ಇವಷ್ಟು ಉತ್ತರಗಳು ನನಗೆ ಸಿಕ್ಕಿವೆ. ನಾನು ಮತ್ತೆ ಏನಂತಂದರೆ ಇನ್ನೂ ಒಂದು ವಿಡಿಯೋ ಕೂಡ ನಾನು ಇವಾಗ ರೆಡಿ ಮಾಡ್ತಾ ಇದ್ದೀನಿ, ಅವನು ಕೂಡ ಅನಲೈಸ್ ಮಾಡ್ತಾ ಇದ್ದೀನಿ. ಹಾಗೇನಾದರೂ ಸಿಕ್ಕರೆ ಮತ್ತೆ ತೊಗೊಂಬಂದು ಮತ್ತೆ ನಿಮ್ಮ ಮುಂದೆ ಸಾಲ್ವ್ ಮಾಡ್ತೇನೆ ಅಂತಂದು ಹೇಳ್ತಾ, ಇಷ್ಟೊತ್ತವರೆಗೆ ಇಲ್ಲಿ ಏನು ಹೇಳಿದ್ನಲ್ಲ ಇದರಲ್ಲಿ ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಮತ್ತು ಅದು ಏನಾದರೂ ತಪ್ಪು ಆನ್ಸರ್ ಆನ್ಸರ್ ಅನಿಸುತ್ತಂದರೆ ವಿತ್ ಪ್ರೂಫ್ ನನಗೆ ಸೆಂಡ್ ಮಾಡ್ಬೋದು. ನನ್ನ ಒಂದು ಗ್ರೂಪ್ ಇದೆ, ಟೆಲಿಗ್ರಾಮ್ ಇದೆ, ವಾಟ್ಸಪ್ ಇದೆ, ಸೊ ಅಲ್ಲಾದರೂ ಸೆಂಡ್ ಮಾಡ್ಬೋದು ಅಥವಾ ಕಮೆಂಟ್ ಮೂಲಕ ಆದರೂ ತಿಳಿಸ್ಬೋದು. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.